RB Timmapur ರಾಜೀನಾಮೆಗೆ ಬಿಜೆಪಿಯಿಂದ ಮತ್ತಷ್ಟು ಮಗದಷ್ಟು ಒತ್ತಡವನ್ನ ಹೇರುವ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. Chalavadi Narayanaswamy ಕೂಡ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಭ್ರಷ್ಟಾಚಾರದ ಆರೋಪ ಬಂದ ನಂತರದಲ್ಲಿ ನೈತಿಕತೆ ಹೊತ್ತು ರಾಜೀನಾಮೆ ನೀಡಬೇಕು, ಇಲ್ಲದೆ ಹೋದ್ರೆ ಸರ್ಕಾರ ಅವರನ್ನ ಪಕ್ಕಕ್ಕಿಟ್ಟು ತನಿಖೆ ಮಾಡ್ಲಿಕ್ಕೆ ಮುಂದಾಗಬೇಕು. ಮೊದಲು ರಾ Thimmappur ರಾಜೀನಾಮೆ ನೀಡ್ಲಿ, ರಾಜೀನಾಮೆ ಬಳಿಕ ತನಿಖೆ ಬಗ್ಗೆ ಮಾತನಾಡೋದು. Thimmappur ಅವರ ಧೈರ್ಯಕ್ಕೆ ಅವಾರ್ಡ್ ಕೊಡಬೇಕು ಅಂತ ಸಚಿವರ ವಿರುದ್ಧ Chalavadi Narayanaswamy ಕಿಡಿಕಾರಿದ್ದಾರೆ.
ವ್ಯಾಪಕ ಭ್ರಷ್ಟಾಚಾರ ಆಗ್ತಿದೆ ಅನ್ನೋದರ ಸಂಬಂಧಪಟ್ಟಂತೆ republic kannada ಕೂಡ ಸಾಕಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೇಳಿದಂತ ಸಂದರ್ಭದಲ್ಲಿ RB Thimmappur ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇವಲ ನನ್ನ ಒಂದು ಇಲಾಖೆ ಅಲ್ಲ, ಎಲ್ಲಾ ಇಲಾಖೆಯಲ್ಲೂ ಕೂಡ ಇಂತಹ ಆರೋಪ ಕೇಳಿ ಬರ್ತಾ ಇದೆ, ಭ್ರಷ್ಟಾಚಾರದ ಆರೋಪ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಮ್ಮ ಜೊತೆಗೆ ಪರಿಷತ್ನ ವಿಪಕ್ಷ ನಾಯಕರಾದಂತಹ Chalavadi Narayanaswamy ಅವರು ಇದ್ದಾರೆ. RB Timmapur ಅವರ ಹೇಳಿಕೆಯನ್ನ ಯಾವ ರೀತಿಯಾಗಿ ನೋಡ್ತಾರೆ, ಬನ್ನಿ ಅವ್ರನ್ನ ಕೇಳೋಣ. ಸರ್, ಎಲ್ಲಾ ಇಲಾಖೆಯಲ್ಲೂ ನಡೀತಿದೆ, ನನ್ನ ಇಲಾಖೆಯಲ್ಲಿ ಮಾತ್ರ ಅಲ್ಲ ಅಂತ ಹೇಳಿದ್ದಾರೆ. ಇದು ಜಾರ್ಕೊಳ್ಳೋದಕ್ಕೋಸ್ಕರ ಹೇಳಿರೋದು ಅಥವಾ ಎಲ್ಲಾ ಇಲಾಖೆ ಎಲ್ಲಾ ಸಚಿವರ ಮೇಲೂ ಗೂಬೆ ಕೂರಿಸುವಂತ ಪ್ರಯತ್ನ ಅಂತ?
ಕೊನೆಯ ಪಕ್ಷ ಸತ್ಯವನ್ನ ಒಪ್ಕೊಂಡಿದಾರಲ್ಲ, ನನ್ನ ಇಡೀ ನಾನೊಬ್ಬನೇ ಮಾತ್ರ ಅಲ್ಲ, ಎಲ್ಲರೂ ಭ್ರಷ್ಟರೇ ನನ್ನ ಸರ್ಕಾರದಲ್ಲಿ, ಎಲ್ಲದರಲ್ಲೂ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರಿಂದ ನನ್ನ ಪ್ರಕಾರ ರಾಜೀನಾಮೆನೂ ಕೊಡಬೇಕು, ಅದೆಲ್ಲ ಬೇರೆ ವಿಷಯ. ಅವರಿಗೆ ಪದ್ಮಭೂಷಣನೂ ಕೊಡಬೇಕು. ಯಾಕೆಂದ್ರೆ ಇಷ್ಟೊಂದು ನೇರವಾಗಿ ಒಂದು ಸರ್ಕಾರದ ತಪ್ಪುಗಳನ್ನ ನೇರವಾಗಿ ಒಪ್ಕೊಳ್ಳೋದು ಹೇಳೋದು ಇದೆಯಲ್ಲ, ಇದಕ್ಕೂ ಒಂದು ಗಂಡತನ ಬೇಕು. ಅಂದ್ರೆ ಇಷ್ಟೆಲ್ಲ ಹೇಳಿದ್ದಾರೆ ಅವರು ಅಂತಂದ್ರೆ ಕ್ರಮ ಜರುಗಿಸೋದು ಎರಡನೇ ಮಾತಾಗ್ಲಿ, ಮೊದಲು ಅವರನ್ನ ಗೌರವಿಸುವಂತ ಕೆಲಸ ಮಾಡಬೇಕು. ಈ ಸರ್ಕಾರ ಎಷ್ಟು ಭ್ರಷ್ಟ ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ.
ಸರ್, ಹಿರಿಯ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಅವರ ಮಾತನ್ನ ಏನು RB Timmapur ಅವರು ಅವರ RB Timmapur ಅವರ ಹೇಳಿಕೆಯನ್ನು ಎಷ್ಟು ಲಘುವಾಗಿ ತಗೊಳಕ್ಕಾಗತ್ತ ಅಷ್ಟು ಸುಲಭವಾಗಿ? ಒಬ್ಬರು ವಿಪಕ್ಷ ನಾಯಕರಾಗಿ ಹೇಳ್ತೀರಿ, ಇಡೀ ಕ್ಯಾಬಿನೆಟ್ ನ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು
ಅವ್ರಿಗೆ ಗೊತ್ತಿಲ್ದಿದ್ರೆ ಯಾಕೆ ಹೇಳ್ತಾರೆ ಅವರು?
ಒಪ್ಕೊಂಡಿದ್ದಾರೆ ಅಂತ.
ಅಂದ್ರೆ ಯಾರಾದ್ರೂ ನೀರಲ್ಲಿ ಮುಳುಗೋಗುವಾಗ ನಾನೊಬ್ಬನೇ ಯಾಕೆ ಮುಳುಗಲಿ, ನಿಮ್ಮನ್ನು ಹಿಡ್ಕೊಂಡು ಮುಳುಗ್ತೀನಿ ಅಂತಾರಲ್ಲ, ಆ ತರ ಇದು ವಾದ ಇದು. ಈಗ ಅವರು ಒಪ್ಕೊಂಡಿದ್ದಾರೆ. ಕೆ ಎಚ್ ಮುನಿಯಪ್ಪನವ್ರು ಹಾಗೆ ಒಪ್ಕೊಳಕ್ಕಾಗತ್ತಾ ಅಂತಂದ್ರೆ ಅವ್ರದ್ದು ಅದೇ ಬಂಡವಾಳ, ಅಲ್ಲೂ ಅದೇ ನಡೀತಾ ಇರೋದು. ಬಟ್ ಹೇಳ್ತಾನೆ ಇರ್ತೀವಿ ನಾವು, ಅವರು ಅದನ್ನೆಲ್ಲ ಒಂದು ರೀತಿ ಮೂಲಕ್ಕೆ ಸರಿಸಿ ಅವ್ರು ಹೋಗ್ತಾನೆ ಇದ್ದಾರೆ. ಅಂದ್ರೆ ಈ ಸರ್ಕಾರವೇ ಭ್ರಷ್ಟ ಅಂತಕ್ಕಂಥದ್ದನ್ನು ಬಹಳಷ್ಟು ಸಾರಿ ನಾವು ಪ್ರಸ್ತಾಪ ಮಾಡಿದ್ದೇವೆ. ಅದು ಅವ್ರು ಒಪ್ಪಲಿಲ್ಲ ಅವಾಗ, ಈಗಲಾದ್ರೂ ಒಪ್ರಿ ಅಷ್ಟೇ.
ಇಡೀ ಕ್ಯಾಬಿನೆಟ್ ಮೇಲೆ ಆರೋಪ ಬಂದಿದೆ, ಏನಾದ್ರು ತನಿಖೆಗೆ ಆಗ್ರಹ ಮಾಡ್ತಾರೆ? ಹಾಗಾದ್ರೆ ಯಾವ ರೀತಿ ತನಿಖೆ ಅಂತ ಹೇಳ್ತೀರಿ?
ನಾವು ತನಿಖೆ ಏನ್ರಿ, ಈ ಸರ್ಕಾರನೇ ಹೊಲಸು ಸರ್ಕಾರ ಇದು.
ಇದು ಭ್ರಷ್ಟ ಸರ್ಕಾರ, ಇದು ತೊಲಗಬೇಕು ಅನ್ನೋದು ನನ್ನ ಅಭಿಲಾಷೆ ಅಲ್ಲ, ಇಡೀ ರಾಜ್ಯದ ಜನರ ಅಭಿಲಾಷೆ ಇದೆ. ಆ ಕಾರಣದಿಂದ ಇವರು ಯಾವುದನ್ನು ಒಪ್ಕೊಳ್ಳೋದಿಲ್ಲ. ನೋಡಿ, ಇವಾಗ ಅವ್ರ ಮಾತಿಗೆ ಬೆಲೆ ಕೊಡ್ಬೇಕಲ್ಲ, ಅವರು ಯಾವುದನ್ನು ಒಪ್ಪಬೇಕಲ್ಲ. ಮಂತ್ರಿ ಹೇಳಿದ್ದನ್ನು ಒಪ್ಪಲ್ಲ ಅಂತಂದ್ರೆ ಮತ್ತೆ ನಿಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಗೆ ನಿಮಗೇನ್ ಮರ್ಯಾದೆ ಇರುತ್ತೆ ಅಲ್ವಾ? ಅದರಿಂದಾಗಿ ಇದು ತನಿಖೆ ಏನ್ ಮಾಡ್ತೀರಿ ನೀವು? ತನಿಖೆ ಏನ್ ತನಿಖೆ ಮಾಡ್ತೀರಿ? ಅವರು ಮೊದಲು ಇವರು ಕೂಡ ಯಾರು Thimmappur ಅವರು ಮೊದಲು ರಾಜೀನಾಮೆ ಕೊಡಬೇಕು. ಈಗ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರು, ಅವರು ರಾಜೀನಾಮೆ ಕೊಡಬೇಕು. ಅದಾದ ಮೇಲೆ ಬೇರೆಯವರದು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಅವ್ರಿಗೆ ಹೇಳಿಸಿ, ಮುಖ್ಯಮಂತ್ರಿಗಳಿಗೆ ಹೇಳಿ, Thimmappur ಅವರೇ ಹೇಳಿ, ನೋಡಿ ನಾನೊಬ್ಬನೇ ಅಲ್ಲ ಎಲ್ರದ್ದು ಇದೆ, ಅದನ್ನು ಇನ್ವೆಸ್ಟಿಗೇಟ್ ಮಾಡಿ, ಇಲ್ಲಾಂದ್ರೆ ನನ್ನೊಬ್ಬನ್ನೇ ಯಾಕೆ ನೀವು ತೆಗಿತಾ ಇದ್ದೀರಿ, ರಾಜೀನಾಮೆ ಕೊಡಿಸ್ತೀರಿ, ಅವ್ರನ್ನೂ ಕೊಡಿಸಿ ಅಂತ ಹೇಳಿ ಅವರೇ.
Thank you sir. Sir ಇದಿಷ್ಟು ಕೂಡ Chalavadi Narayanaswamy ಅವರ ಮಾತು. ಅವರು ನೇರವಾಗಿ ಹೇಳ್ತಾ ಇದ್ದಾರೆ, RB Thimmappur ಮೊದಲು ರಾಜೀನಾಮೆಯನ್ನು ಕೊಡಬೇಕು, ಆ ನಂತರ ಇಲಾಖೆಯಲ್ಲಿರ್ತಕ್ಕಂತಹ ಎಲ್ಲಾ ಸಚಿವರ ಮೇಲೂ ಕೂಡ ಆರೋಪ ಬಂದಿದೆ. ಹೀಗಾಗಿ RB Thimmappur ಅವರೇ ನೇರವಾಗಿ ಮುಖ್ಯಮಂತ್ರಿ ಸೂಚನೆ ಕೊಡಲಿ, ಎಲ್ಲಾ ಇಲಾಖೆಯಲ್ಲೂ ಭ್ರಷ್ಟಾಚಾರ ನಡೀತಿದೆ, ಕೇವಲ ನನ್ನ ಮೇಲೆ ಅಷ್ಟೇ ಅಲ್ಲ ಎಲ್ಲರ ಮೇಲೂ ಕೂಡ ತನಿಖೆ ಆಗಲಿ ಅಂತಕ್ಕಂತಹ ಒಂದು ಆಗ್ರಹವನ್ನು ಕೂಡ Chalavadi Narayanaswamy ಅವರು ಮಾಡಿರ್ತಕ್ಕಂಥದ್ದು. ನೋಡೋಣ ಈ ಒಂದು ಪ್ರಕರಣ ರಾಜಕೀಯವಾಗಿ ಇನ್ನು ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Suresh, Republic Kannada, Bengaluru.
R B Timmapur ರಾಜೀನಾಮೆಗೆ ಬಿಜೆಪಿಯಿಂದ ಮತ್ತಷ್ಟು ಮಗದಷ್ಟು ಒತ್ತಡವನ್ನ ಹೇರುವ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. Chalavadi Narayanaswamy ಕೂಡ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಭ್ರಷ್ಟಾಚಾರದ ಆರೋಪ ಬಂದ ನಂತರದಲ್ಲಿ ನೈತಿಕತೆ ಹೊತ್ತು ರಾಜೀನಾಮೆ ನೀಡಬೇಕು, ಇಲ್ಲದೆ ಹೋದ್ರೆ ಸರ್ಕಾರ ಅವರನ್ನ ಪಕ್ಕಕ್ಕಿಟ್ಟು ತನಿಖೆ ಮಾಡ್ಲಿಕ್ಕೆ ಮುಂದಾಗಬೇಕು. ಮೊದಲು ರಾ Thimmappur ರಾಜೀನಾಮೆ ನೀಡ್ಲಿ, ರಾಜೀನಾಮೆ ಬಳಿಕ ತನಿಖೆ ಬಗ್ಗೆ ಮಾತನಾಡೋದು. Thimmappur ಅವರ ಧೈರ್ಯಕ್ಕೆ ಅವಾರ್ಡ್ ಕೊಡಬೇಕು ಅಂತ ಸಚಿವರ ವಿರುದ್ಧ Chalavadi Narayanaswamy ಕಿಡಿಕಾರಿದ್ದಾರೆ.
ವ್ಯಾಪಕ ಭ್ರಷ್ಟಾಚಾರ ಆಗ್ತಿದೆ ಅನ್ನೋದರ ಸಂಬಂಧಪಟ್ಟಂತೆ republic Kannada ಕೂಡ ಸಾಕಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೇಳಿದಂತ ಸಂದರ್ಭದಲ್ಲಿ RB Thimmappur ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇವಲ ನನ್ನ ಒಂದು ಇಲಾಖೆ ಅಲ್ಲ, ಎಲ್ಲಾ ಇಲಾಖೆಯಲ್ಲೂ ಕೂಡ ಇಂತಹ ಆರೋಪ ಕೇಳಿ ಬರ್ತಾ ಇದೆ, ಭ್ರಷ್ಟಾಚಾರದ ಆರೋಪ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಮ್ಮ ಜೊತೆಗೆ ಪರಿಷತ್ನ ವಿಪಕ್ಷ ನಾಯಕರಾದಂತಹ Chalavadi Narayanaswamy ಅವರು ಇದ್ದಾರೆ. RB Thimmappur ಅವರ ಹೇಳಿಕೆಯನ್ನ ಯಾವ ರೀತಿಯಾಗಿ ನೋಡ್ತಾರೆ, ಬನ್ನಿ ಅವ್ರನ್ನ ಕೇಳೋಣ. ಸರ್, ಎಲ್ಲಾ ಇಲಾಖೆಯಲ್ಲೂ ನಡೀತಿದೆ, ನನ್ನ ಇಲಾಖೆಯಲ್ಲಿ ಮಾತ್ರ ಅಲ್ಲ ಅಂತ ಹೇಳಿದ್ದಾರೆ. ಇದು ಜಾರ್ಕೊಳ್ಳೋದಕ್ಕೋಸ್ಕರ ಹೇಳಿರೋದು ಅಥವಾ ಎಲ್ಲಾ ಇಲಾಖೆ ಎಲ್ಲಾ ಸಚಿವರ ಮೇಲೂ ಗುಬೆ ಕೂರಿಸುವಂತ ಪ್ರಯತ್ನ ಅಂತ?
ಕೊನೆಯ ಪಕ್ಷ ಸತ್ಯವನ್ನ ಒಪ್ಕೊಂಡಿದಾರಲ್ಲ, ನನ್ನ ಇಡೀ ನಾನೊಬ್ಬನೇ ಮಾತ್ರ ಅಲ್ಲ, ಎಲ್ಲರೂ ಭ್ರಷ್ಟರೇ ನನ್ನ ಸರ್ಕಾರದಲ್ಲಿ, ಎಲ್ಲದರಲ್ಲೂ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರಿಂದ ನನ್ನ ಪ್ರಕಾರ ರಾಜೀನಾಮೆನೂ ಕೊಡಬೇಕು, ಅದೆಲ್ಲ ಬೇರೆ ವಿಷಯ. ಅವರಿಗೆ ಪದ್ಮಭೂಷಣನೂ ಕೊಡಬೇಕು. ಯಾಕೆಂದ್ರೆ ಇಷ್ಟೊಂದು ನೇರವಾಗಿ ಒಂದು ಸರ್ಕಾರದ ತಪ್ಪುಗಳನ್ನ ನೇರವಾಗಿ ಒಪ್ಕೊಳ್ಳೋದು ಹೇಳೋದಿದೆಯಲ್ಲ, ಇದಕ್ಕೂ ಒಂದು ಗಂಡತನ ಬೇಕು. ಅಂದ್ರೆ ಇಷ್ಟೆಲ್ಲ ಹೇಳಿದ್ದಾರೆ ಅವರು ಅಂತಂದ್ರೆ ಕ್ರಮ ಜರುಗಿಸೋದು ಎರಡನೇ ಮಾತಾಗ್ಲಿ, ಮೊದಲು ಅವರನ್ನ ಗೌರವಿಸುವಂತ ಕೆಲಸ ಮಾಡಬೇಕು. ಈ ಸರ್ಕಾರ ಎಷ್ಟು ಭ್ರಷ್ಟ ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ.
ಸರ್, ಹಿರಿಯ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಅವರ ಮಾತನ್ನ ಏನು RB Timmapur ಅವರು ಅವರ RB Timmapur ಅವರ ಹೇಳಿಕೆಯನ್ನು ಎಷ್ಟು ಲಘುವಾಗಿ ತಗೊಳಕ್ಕಾಗತ್ತ ಅಷ್ಟು ಸುಲಭವಾಗಿ? ಒಬ್ಬರು ವಿಪಕ್ಷ ನಾಯಕರಾಗಿ ಹೇಳ್ತೀರಿ, ಇಡೀ ಕ್ಯಾಬಿನೆಟ್ ನ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು
ಅವ್ರಿಗೆ ಗೊತ್ತಿಲ್ದಿದ್ರೆ ಯಾಕೆ ಹೇಳ್ತಾರೆ ಅವರು?
ಒಪ್ಕೊಂಡಿದ್ದಾರೆ ಅಂತ.
ಅಂದ್ರೆ ಯಾರಾದ್ರೂ ನೀರಲ್ಲಿ ಮುಳುಗೋಗುವಾಗ ನಾನೊಬ್ಬನೇ ಯಾಕೆ ಮುಳುಗಲಿ, ನಿಮ್ಮನ್ನು ಹಿಡ್ಕೊಂಡು ಮುಳುಗ್ತೀನಿ ಅಂತಾರಲ್ಲ, ಆ ತರ ಇದು ವಾದ ಇದು. ಈಗ ಅವರು ಒಪ್ಕೊಂಡಿದ್ದಾರೆ. ಕೆ ಎಚ್ ಮುನಿಯಪ್ಪನವ್ರು ಹಾಗೆ ಒಪ್ಕೊಳಕ್ಕಾಗತ್ತಾ ಅಂತಂದ್ರೆ ಅವ್ರದ್ದು ಅದೇ ಬಂಡವಾಳ, ಅಲ್ಲೂ ಅದೇ ನಡೀತಾ ಇರೋದು. ಬಟ್ ಹೇಳ್ತಾನೆ ಇರ್ತೀವಿ ನಾವು, ಅವರು ಅದನ್ನೆಲ್ಲ ಒಂದು ರೀತಿ ಮೂಲಕ್ಕೆ ಸರಿಸಿ ಅವ್ರು ಹೋಗ್ತಾನೆ ಇದ್ದಾರೆ. ಅಂದ್ರೆ ಈ ಸರ್ಕಾರವೇ ಭ್ರಷ್ಟ ಅಂತಕ್ಕಂಥದ್ದನ್ನು ಬಹಳಷ್ಟು ಸಾರಿ ನಾವು ಪ್ರಸ್ತಾಪ ಮಾಡಿದ್ದೇವೆ. ಅದು ಅವ್ರು ಒಪ್ಪಲಿಲ್ಲ ಅವಾಗ, ಈಗಲಾದ್ರೂ ಒಪ್ರಿ ಅಷ್ಟೇ.
ಇಡೀ ಕ್ಯಾಬಿನೆಟ್ ಮೇಲೆ ಆರೋಪ ಬಂದಿದೆ, ಏನಾದ್ರು ತನಿಖೆಗೆ ಆಗ್ರಹ ಮಾಡ್ತಾರೆ? ಹಾಗಾದ್ರೆ ಯಾವ ರೀತಿ ತನಿಖೆ ಅಂತ ಹೇಳ್ತೀರಿ?
ನಾವು ತನಿಖೆ ಏನ್ರಿ, ಈ ಸರ್ಕಾರನೇ ಹೊಲಸು ಸರ್ಕಾರ ಇದು, ಇದು ಭ್ರಷ್ಟ ಸರ್ಕಾರ, ಇದು ತೊಲಗಬೇಕು ಅನ್ನೋದು ನನ್ನ ಅಭಿಲಾಷೆ ಅಲ್ಲ, ಇಡೀ ರಾಜ್ಯದ ಜನರ ಅಭಿಲಾಷೆ ಇದೆ. ಆ ಕಾರಣದಿಂದ ಇವರು ಯಾವುದನ್ನು ಒಪ್ಕೊಳ್ಳೋದಿಲ್ಲ. ನೋಡಿ, ಇವಾಗ ಅವ್ರ ಮಾತಿಗೆ ಬೆಲೆ ಕೊಡ್ಬೇಕಲ್ಲ, ಅವರು ಅದನ್ನು ಒಪ್ಪಬೇಕಲ್ಲ. ಮಂತ್ರಿ ಹೇಳಿದ್ದನ್ನು ಒಪ್ಪಲ್ಲ ಅಂತಂದ್ರೆ ಮತ್ತೆ ನಿಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಗೆ ನಿಮಗೇನ್ ಮರ್ಯಾದೆ ಇರುತ್ತೆ ಅಲ್ವಾ? ಅದರಿಂದಾಗಿ ಇದು ತನಿಖೆ ಏನ್ ಮಾಡ್ತೀರಿ ನೀವು? ತನಿಖೆ ಏನ್ ತನಿಖೆ ಮಾಡ್ತೀರಿ? ಅವರು ಮೊದಲು, ಇವರು ಕೂಡ ಯಾರು Thimmappur ಅವರು ಮೊದಲು ರಾಜೀನಾಮೆ ಕೊಡಬೇಕು. ಈಗ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿದ್ದಾರೆ.